ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ವಿಶ್ವ ಭೂಮಿಯ ದಿನ, ವಿಶ್ವ ಭೂಮಿಯ ದಿನ ಇಂಗ್ಲೀಷ್ನಲ್ಲಿ ನಾವೇನಂತೇವೆ ಅಂದರೆ World Earth Day, World Earth Day, right. ಹಾಗಾದರೆ ಈ ಒಂದು ವಿಶ್ವ ಭೂಮಿ ದಿನದ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತವಣ. ಈ ಒಂದು ಪ್ರಬಂಧ ಅಂತ ಇಷ್ಟವಾಯ್ತು ಇಷ್ಟಾದರೂ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಲ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಪ್ರತಿ ವರ್ಷ ಪ್ರತಿ ವರ್ಷ ಇಪ್ಪತ್ತೆರಡು ಏಪ್ರಿಲ್ ರಂದು ಇಪ್ಪತ್ತೆರಡು ಏಪ್ರಿಲ್ ರಂದು ಏಪ್ರಿಲ್ ರಂದು ವಿಶ್ವ ಭೂಮಿ ದಿನವೆಂದು ವಿಶ್ವ ಭೂಮಿ ದಿನವೆಂದು ಆಚರಿಸಲಾಗುತ್ತದೆ. ಮತ್ತೊಮ್ಮೆ ನೋಡಿ, ಪ್ರತಿ ವರ್ಷ ಇಪ್ಪತ್ತೆರಡು ಏಪ್ರಿಲ್ ರಂದು ವಿಶ್ವ ಭೂಮಿಯ ದಿನವೆಂದು ಆಚರಿಸಲಾಗುತ್ತದೆ. ಓಕೆ ಅಂತ ನೋಡಿ, ಎರಡನೇ ಪಾಯಿಂಟ್, ಈ ಭೂಮಿ ಈ ಭೂಮಿ ಮನುಷ್ಯರು ಸೇರಿದಂತೆ ಮನುಷ್ಯರು ಸೇರಿದಂತೆ ಸೇರಿದಂತೆ ಪ್ರಾಣಿ ಪಕ್ಷಿ ಹಾಗೂ ಪ್ರಾಣಿ ಪಕ್ಷಿ ಹಾಗೂ ಇತರ ಜೀವ ಸಂಕುಲಗಳನ್ನು ಇತರ ಜೀವ ಸಂಕುಲಗಳನ್ನು ಸಲಹುತ್ತಿದೆ. ಮತ್ತು ನೋಡಿ, ಈ ಭೂಮಿ ಮನುಷ್ಯರು ಸೇರಿದಂತೆ ಪ್ರಾಣಿ ಪಕ್ಷಿ ಹಾಗೂ ಇತರ ಜೀವ ಸಂಕುಲಗಳನ್ನು ಸಲಹುತ್ತಿದೆ. ಮೂರನೇ ಪಾಯಿಂಟ್ ನೋಡಿ, ಭೂಮಿಯು ಭೂಮಿಯು ಕೋಟ್ಯಾಂತರ ಕೋಟ್ಯಾಂತರ ಜನರ ಮೂಲಭೂತ ಅವಶ್ಯಕತೆಗಳನ್ನು ಅವಶ್ಯಕತೆಗಳನ್ನು ಪೂರೈಸುವ ಶಕ್ತಿ ಈ ಭೂಮಿಯಾಗಿದೆ. ಮತ್ತು ನೋಡಿ, ಭೂಮಿಯು ಕೋಟ್ಯಾಂತರ ಜನರ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸುವ ಶಕ್ತಿ ಈ ಭೂಮಿಯಾಗಿದೆ. ನಾಲ್ಕನೇ ಪಾಯಿಂಟ್ ನೋಡಿ, ನಮ್ಮ ಬದುಕಿನ ಅಗತ್ಯವಿರುವ ನಮ್ಮ ಬದುಕಿನ ಬದುಕಿಗೆ ಬದುಕಿಗೆ ಅಗತ್ಯವಿರುವ ಗಾಳಿ, ನೀರು, ಆಹಾರಗಳೆಲ್ಲ ಆಹಾರಗಳೆಲ್ಲ ನಮ್ಮ ಭೂಮಿ ನಮ್ಮ ಭೂಮಿ ನಮಗೆ ನೀಡಿದೆ. ಮತ್ತು ನೋಡಿ, ನಮ್ಮ ಬದುಕಿಗೆ ಅಗತ್ಯವಿರುವ ಗಾಳಿ, ನೀರು, ಆಹಾರಗಳೆಲ್ಲ ನಮ್ಮ ಭೂಮಿ ನಮಗೆ ನೀಡಿದೆ. ಐದನೇ ಪಾಯಿಂಟ್, ನಾವುಗಳೆಲ್ಲರೂ ಈ ಭೂಮಿಗೆ ಈ ಭೂಮಿಗೆ ಚಿರಋಣಿಯಾಗಿರಬೇಕು ಚಿರಋಣಿಯಾಗಿರಬೇಕು. ಓಕೆ, ಆರನೇ ಪಾಯಿಂಟ್, ಭೂಮಿಯ ಮಹತ್ವ ಮತ್ತು ಭೂಮಿಯ ಮಹತ್ವ ಮತ್ತು ಅದರ ರಕ್ಷಣೆ ಕುರಿತು ಅದರ ರಕ್ಷಣೆ ಕುರಿತು ಜನರಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಜಾಗೃತಿ ಮೂಡಿಸುವ ದಿನ ಇದಾಗಿದೆ. ಮತ್ತು ನೋಡಿ, ಭೂಮಿಯ ಮಹತ್ವ ಮತ್ತು ಅದರ ರಕ್ಷಣೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ದಿನ ಇದಾಗಿದೆ. ಏಳನೇ ಪಾಯಿಂಟ್ ನೋಡಿ, ಗೆಲಾರ್ಡ್ ನೆಲ್ಸನ್ ರವರನ್ನು ಗೆಲಾರ್ಡ್ ನೆಲ್ಸನ್ ರವರನ್ನು ಭೂದಿನದ ಪಿತಾಮಹ ಭೂದಿನದ ಪಿತಾಮಹ ಎಂದು ಕರೆಯುತ್ತಾರೆ. ಮತ್ತು ನೋಡಿ, ಗೆಲಾರ್ಡ್ ನೆಲ್ಸನ್ ರವರನ್ನು ಭೂದಿನದ ಪಿತಾಮಹ ಎಂದು ಕರೆಯುತ್ತಾರೆ. ಎಂಟನೇ ಪಾಯಿಂಟ್ ನೋಡಿ, ನಮ್ಮ ಸೌರವ್ಯೂಹದ ಎಂಟು ಗ್ರಹಗಳಲ್ಲಿ ನಮ್ಮ ಸೌರವ್ಯೂಹದ ಎಂಟು ಗ್ರಹಗಳಲ್ಲಿ ಭೂಮಿಯು ಒಂದು ಭೂಮಿಯು ಒಂದು. ಓಕೆ, ಒಂಬತ್ತನೇ ಪಾಯಿಂಟ್ ನೋಡಿ, ಭೂಮಿಯು ಭೂಮಿಯು ನಾಲ್ಕು ಪಾಯಿಂಟ್ ಐದು ಶತಕೋಟಿ ವರ್ಷಗಳಷ್ಟು ಶತಕೋಟಿ ವರ್ಷಗಳಷ್ಟು ಹಳೆಯದು ಹಳೆಯದು ಎಂದು ನಂಬಲಾಗಿದೆ. ಮತ್ತು ನೋಡಿ, ಭೂಮಿಯು ನಾಲ್ಕು ಪಾಯಿಂಟ್ ಐದು ಶತಕೋಟಿ ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ಹತ್ತನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಮೊದಲ ಬಾರಿಗೆ ಆರಂಭವಾದ ಈ ದಿನವು ಮೊದಲ ಬಾರಿಗೆ ಆರಂಭವಾದ ಈ ದಿನವು ವಿಶ್ವಸಂಸ್ಥೆಯ ಮಾನ್ಯತೆಯೊಂದಿಗೆ ವಿಶ್ವಸಂಸ್ಥೆಯ ಮಾನ್ಯತೆಯೊಂದಿಗೆ ಆಚರಿಸಲ್ಪಡುತ್ತದೆ ಆಚರಿಸಲ್ಪಡುತ್ತದೆ ಬರುತ್ತದೆ. ರೈಟ್. ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.